ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಜೊತೆಗೆ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಹಾಗೆಯೇ ಒಂದು ಸಹಾಯ ಮಾಡಬೇಕಾದ್ರೆ, ನಮ್ಮ ಚಾನಲ್ ಪ್ರೋತ್ಸಾಹ ಮಾಡಬೇಕಾದ್ರೆ ದಯವಿಟ್ಟು ಲೈಕ್ ಬಟನ್ ಒತ್ತಿದ ತಕ್ಷಣ ಇತ್ತಿತ್ತಲಾಗಿ ಹೈಪ್ ಅಂತಕ್ಕಂಥ ಒಂದು ಆಪ್ಷನ್ ಬರ್ತಾ ಇದೆ. ಆ ಹೈಪ್ ಬಟನ್ ಕ್ಲಿಕ್ ಮಾಡಿದ್ರೆ ಸ್ವಲ್ಪ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಹೈಪ್ ಬಟನನ್ನು ಸ್ವಲ್ಪ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ಕೊಂಡು ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಈಗಾಗಲೇ ಸುಮಾರು ವರದಿಗಳು ನಾವು ಮಾಡಿದೆವು. ಇವತ್ತು ನಾವು ತಮ್ಮ ಜೊತೆಗೆ ಲೈವ್ ಬಂದು ಒಂದು ವಿಚಾರ ಹಂಚ್ಕೊಳ್ಳೋಕೆ ಒಂದು ವಿಷಯನ ಇಟ್ಕೊಂಡು ಬಂದಿದ್ದೀನಿ. ಏನು ವಿಷಯ ಅಂತಂದರೆ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ ಕಾರ್ಯರೂಪಕ್ಕೆ ಬಂದು ಸುಮಾರು 2007-8ರಿಂದ ಇಲ್ಲಿವರೆಗೂ 16-17 ವರ್ಷ ಆಯಿತು. ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಮಾರ್ಗಸೂಚಿ ಬಗ್ಗೆ ಈಗಾಗಲೇ ಹಲವಾರು ಚರ್ಚೆಗಳಾಗಿವೆ. ಹಳೆಯ ಮಾರ್ಗಸೂಚಿಯನ್ನು ತೆಗೆದು ಹೊಸ ಮಾರ್ಗಸೂಚಿ ಕಾರ್ಯರೂಪಕ್ಕೆ ತರಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಸುಮಾರು ಸಭೆಗಳು ನಡೆದು, ಸಭೆ ಆದ ಮೇಲೆ ಅದು ಈಗಾಗಲೇ ಸಿದ್ಧವಾಗಿ ರಾಜ್ಯಪಾಲರ ಅನುಮೋದನೆಗೆ ಸಿದ್ಧವಾಗಿದೆ. ಅದು ರಾಜ್ಯಪಾಲರ ಅನುಮೋದನೆ ಆದ ತಕ್ಷಣ ಹೊಸ ಮಾರ್ಗಸೂಚಿ ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಹೊಸ ಮಾರ್ಗಸೂಚಿ ಈಗ ಇನ್ನು ಮುಂದೆ ಕಾರ್ಯರೂಪಕ್ಕೆ ಬರ್ತದ ಅಂತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತು ಮತ್ತು ಎಲ್ಲರಲ್ಲಿ ಚರ್ಚೆ ಆಗ್ತಕ್ಕಂಥ ವಿಚಾರ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಳೆಯ ಮಾರ್ಗಸೂಚಿಯಲ್ಲಿ ಸುಮಾರು ವಿಷಯಗಳು ಕಂಡು ಬರ್ತಾ ಇಲ್ಲ. ಅಲ್ಲಿ ಕೆಲವೊಂದು ಲೋಪದೋಷಗಳಾಗಲಿ ಅಥವಾ ಕೆಲವೊಂದು ಬದಲಾವಣೆಗಳನ್ನು ಮಾಡ್ತಕ್ಕಂಥ ವಿಚಾರ ಇಟ್ಟುಕೊಂಡು ಈಗಾಗಲೇ ನಮ್ಮೆಲ್ಲ ಮುಖಂಡರು ಸಹಿತ ಚರ್ಚೆ ಮಾಡಿದ್ದಾರೆ ಮತ್ತು ರಾಜ್ಯ ಸರ್ಕಾರದ ಸಚಿವರನ್ನೊಳಗೊಂಡು, ರಾಜ್ಯದ ನಿರ್ದೇಶಕರನ್ನೊಳಗೊಂಡು, ಪ್ರಮುಖ ಎಲ್ಲ ಅಧಿಕಾರಿಗಳನ್ನೊಳಗೊಂಡು ಒಂದು ಮಾರ್ಗಸೂಚಿಯನ್ನು, ಹೊಸದನ್ನು ಮಾರ್ಗಸೂಚಿ ಸಿದ್ಧಪಡಿಸಿರುವ ಬಗ್ಗೆ ಈಗಾಗಲೇ ಚರ್ಚೆ ಇದೆ. ಅದು ಅನುಮೋದನೆ ಅಂದರೆ ರಾಜ್ಯಪಾಲರ ಸಹಿ ಆದಮೇಲೆ ಕಾರ್ಯರೂಪಕ್ಕೆ ಬರ್ತದೆ ಅಂತಕ್ಕಂಥ ವಿಚಾರ. ಆದರೆ ಇಲ್ಲಿ ಒಂದು ವಿಚಾರ ಇಟ್ಟುಕೊಂಡು ನಾವು ಸುಮಾರು ಒಂದು ವರ್ಷದ ಹಿಂದೆ ನಮ್ಮ ಚಾನಲ್ನಲ್ಲಿ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಪ್ರಾರಂಭವಾದ ಮೇಲೆ ಸುಮಾರು ಒಂದು ವರ್ಷದ ಹಿಂದೆ ಒಂದು ವಿಚಾರ ನಮ್ಮ ಆ ವೀಕ್ಷಕರಿಗೆ ಒಂದು ವಿಚಾರವನ್ನು ಹಂಚ್ಕೊಳ್ಳೋಕೆ ನಾವೊಂದು ಪ್ರಯತ್ನ ಮಾಡಿ ಅದನ್ನು ಕಮ್ಯುನಿಟಿಯಲ್ಲಿ ನಾವು ಅದನ್ನು ಬಿಟ್ಟಿದ್ದೆವು.
ಈ ಥರ ಇದ್ರ ಚಾನಲ್ಗಳಲ್ಲಿ ಕೆಲವೊಬ್ಬರಿಗೆ ಈಗಾಗಲೇ ಏನು ಒಂದು ವಿಷಯದ ಬಗ್ಗೆ ಜನರ ಒಪಿನಿಯನ್ ಅಂದ್ರೆ ಆ ವೀಕ್ಷಕರ ಒಪಿನಿಯನ್ ಮತ್ತು ನಮ್ಮ ವಿಶೇಷ ಚೇತನರ ಒಪಿನಿಯನ್ ಮತ್ತು ಹಲವಾರು ಮುಖಂಡರು ಮತ್ತು ಎಲ್ಲರ ಒಪಿನಿಯನ್ ಸಂಗ್ರಹ ಮಾಡೋದಕ್ಕೆ ಒಂದು ಕಮ್ಯುನಿಟಿಯಲ್ಲಿ ಒಂದು ಪೋಸ್ಟನ್ನು ಬಿಟ್ಟಿದ್ದೆ. ಕಮ್ಯುನಿಟಿ ಪೋಸ್ಟ್ ಬಿಟ್ಟಾಗ ಅಲ್ಲಿ ಸುಮಾರು 4 ಪ್ರಶ್ನೆಗಳನ್ನು ನಾನು ಆ ಕಮ್ಯುನಿಟಿ ಪೋಸ್ಟಲ್ಲಿ ಬಿಟ್ಟಿದ್ದೆ. ಆ 4 ಪ್ರಶ್ನೆಗಳು ಯಾವ್ಯಾವು ಅಂತಂದರೆ ತಮಗೆ ಹೇಳ್ತಾ ಹೋಗ್ತೀನಿ, ತಾವೆಲ್ಲ ಗಮನಿಸ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಬಟ್ ಮೊದಲನೇದಾಗಿ ನಾನು ಏನು ಕೇಳಿದೆ ಅಂದರೆ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಿಂದ ವಿಕಲಚೇತನರಿಗೆ ಆಗುವ ಅನುಕೂಲ ಮತ್ತು ಅನಾನುಕೂಲ ಅನ್ನೋ ವಿಷಯ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ 4 ಪ್ರಶ್ನೆಗಳನ್ನು ನಾನು ವೀಕ್ಷಕರಿಗೆ ಬಿಟ್ಟಿದ್ದೆ. ವೀಕ್ಷಕರಿಗೆ ಏನು ಕೇಳಿದೆ ಅಂತಂದರೆ, ಮೊಟ್ಟ ಮೊದಲನೇ ಪ್ರಶ್ನೆ ಏನಂದರೆ, ಅನುಕೂಲಕರ ಯೋಜನೆ ಆಗಿದೆ. ಇದು ಮೊದಲನೇದಾಗಿ ಪ್ರಶ್ನೆ. ಅದಕ್ಕೂ ಸಹಿತ ತಮ್ಮ ವೋಟ್ ಮುಖಾಂತರ ಅಂದರೆ ತಾವು ಅಭಿಪ್ರಾಯ ತಿಳಿಸೋದ್ರ ಮೂಲಕ ವಿಚಾರ ತಿಳಿಸಿ ಅನ್ನೋ ವಿಚಾರ ಇಟ್ಕೊಂಡು ಅದನ್ನು ಫಸ್ಟ್ ನಾನು ಕೇಳಿದ್ದೆ. ಇದು ಅನುಕೂಲಕರ ಯೋಜನೆ ಆಗಿದೆ, ಇದು ಆಯಿತು. ಇನ್ನು MRW, VRW, URW ಮತ್ತು ಜಿಲ್ಲಾ ಸಂಯೋಜಕರು, ರಾಜ್ಯ ಸಂಯೋಜಕರ ಹುದ್ದೆಗಳಿಂದ ಅನುಕೂಲ ಇದೇ ಇಲ್ಲ. ಎರಡನೇದು ಏನಂತಂದರೆ, MRW, VRW, URW ಜಿಲ್ಲಾ ಸಂಯೋಜಕರು, ರಾಜ್ಯ ಸಂಯೋಜಕರ ಹುದ್ದೆಗಳಿಂದ ಅನುಕೂಲ ಇದೇ ಇಲ್ಲ. ಈ ಪ್ರಶ್ನೆಗೆ ಜನ ಎಷ್ಟು ಪ್ರತಿಶತ ಬೆಂಬಲ ಮಾಡಿದರೆ, ಓಟ್ ಹಾಕಿದ್ದಾರೆ ಮತ್ತು ತಮ್ಮ ಅಭಿಪ್ರಾಯ ತಿಳಿಸಿದರೆ ನಾನು ಮುಂದೆ ಹೇಳ್ತೀನಿ. ಇನ್ನು ಮೂರನೇ ಪ್ರಶ್ನೆ ಏನಂತಂದರೆ, ಸರ್ಕಾರ ಕೊಡುವ ಗೌರವಧನದಲ್ಲಿ ಏನು ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿದಾರಲ್ಲ, ಇವರಿಗೆ ಸರ್ಕಾರ ಕೊಡುವ ಗೌರವಧನದಲ್ಲಿ ವಿಕಲಚೇತನರಿಗೆ ಮಾಶಾಸನ ಹೆಚ್ಚಿಸಬಹುದಾಗಿತ್ತು ಅನ್ನೋ ವಿಚಾರ ನಾನು ಅದರಲ್ಲಿ ಮೂರನೇ ಪ್ರಶ್ನೆ ಇಟ್ಟಿದ್ದೆ. ಅದಕ್ಕೆ ಎಷ್ಟು ಜನ ಓಟ್ ಹಾಕಿರ ಅನ್ನೋದು ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಕೊನೆಯದಾಗಿ ಈ ಯೋಜನೆಯ ಹುದ್ದೆಗಳು, ಇದು ನಾಲ್ಕನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಏನಂತಂದರೆ, ಈ ಯೋಜನೆಯ ಹುದ್ದೆಗಳು ಪೂರ್ಣ ಅವೈಜ್ಞಾನಿಕವಾದವುಗಳಿವೆ. ಇದು ಲಾಸ್ಟ್ ಕ್ವಶನ್. ಅಂದರೆ ಈಗೇನು MRW, VRW, URW ಅಂತಕ್ಕಂಥ ಏನು ಹುದ್ದೆಗಳದಾವಲ್ಲ, ಈ ಯೋಜನೆಯ ಹುದ್ದೆಗಳು ಪೂರ್ಣ ಅವೈಜ್ಞಾನಿಕವಾದವುಗಳಿವೆ ಅಂತಕ್ಕಂಥ ಲಾಸ್ಟ್ ಪ್ರಶ್ನೆ ಇಟ್ಟಿದ್ದೆ. ಇದಕ್ಕೆ ಸಂಬಂಧಿಸಿದ ಸುಮಾರು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಬಿಟ್ಟಾಗ ನಾನು ಅದನ್ನು ಅಬ್ಸರ್ವ್ ಮಾಡ್ತಾ ಮಾಡ್ತಾ ಇದ್ದೆ. ಈ ರೀತಿ ನಮ್ಮ ಚಾನಲ್ ಕಮ್ಯುನಿಟಿ ಗೈಡ್ ಒಳಗಡೆ ನಾವು ಇದನ್ನು ಹಾಕಿದಾಗ ಸುಮಾರು ಜನ ಅದರ ರಿಯಾಕ್ಟ್ ಮಾಡಿದ್ದಾರೆ, ಅಂದ್ರೆ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಈಗ ನಾವು ಒಂದೊಂದಾಗಿ ಎಷ್ಟೆಷ್ಟು ಪ್ರತಿಶತ ಅವರು ವೋಟ್ ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ನಮ್ಗೆ ಗಮನಿಸೋಣ. ಮೂಲ ಉದ್ದೇಶ ಏನಂದರೆ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಿಂದ ವಿಕಲಚೇತನರಿಗೆ ಆಗುವ ಅನುಕೂಲ ಅನಾನುಕೂಲ, ಇದ್ರ ಬಗ್ಗೆ ಮೊಟ್ಟ ಮೊದಲನೇದಾಗಿ ಒಂದನೇ ಪ್ರಶ್ನೆ ಏನಂದರೆ, ಅನುಕೂಲಕರ ಯೋಜನೆ ಆಗಿದೆ, ಈ ಒಂದು ಯೋಜನೆ ಅನುಕೂಲಕರವಾಗಿದೆ ಅನ್ನೋ ವಿಚಾರಕ್ಕೆ ಒಂದು ಪ್ರಶ್ನೆಗೆ ಎಷ್ಟು ಪ್ರತಿಶತ ಉತ್ತರ ಕೊಟ್ಟಿದ್ದಾರೆ ಅಂದರೆ, ಸುಮಾರು 17% ಅಷ್ಟೇ ಜನ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇದು 17% ಅಂತಕ್ಕಂಥ ಉತ್ತರ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಎರಡನೇದಂದರೆ MRW, VRW, URW ಜಿಲ್ಲಾ ಸಂಯೋಜಕರು, ರಾಜ್ಯ ಸಂಯೋಜಕರು ಹುದ್ದೆಗಳಿಂದ ಅನುಕೂಲ ಇದೇ ಇಲ್ಲ ಅಂತಕ್ಕಂಥದ್ದಕ್ಕೆ ಎಷ್ಟು ಜನ ಪರ್ಸೆಂಟೇಜ್ ವೋಟ್ ಮಾಡಿದ್ದಾರೆ ಅಂದರೆ, ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ ಅಂದರೆ 16% ಅಷ್ಟೇ ಜನ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇನ್ನು ಮೂರನೇದೇನೆಂದರೆ, ಸರ್ಕಾರ ಕೊಡುವ ಗೌರವಧನದಲ್ಲಿ ವಿಕಲಚೇತನರಿಗೆ ಮಾಶಾಸನ ಹೆಚ್ಚಿಸಬಹುದಾಗಿತ್ತು ಅಂತಕ್ಕಂಥ ವಿಚಾರ ನಾನು ಕೇಳಿದ್ದೆ, ಜನರಿಗೆ ಒಪಿನಿಯನ್ ಕೇಳಿದ್ದೆ. ಅದಕ್ಕೆ ಅವರು ಏನು ಎಷ್ಟು ಪ್ರತಿಶತ ಜನ ಉತ್ತರ ಕೊಟ್ಟಿದ್ದಾರೆ ಅಂದರೆ, ಪ್ರತಿಶತ 23% ಜನ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಈಗ ಕೊನೆಯದಾಗಿ ಕೊನೆಯ ಪ್ರಶ್ನೆ ಏನಿಟ್ಟಿದ್ದೆ ಅಂತಂದರೆ, ಈ ಯೋಜನೆಯ ಹುದ್ದೆಗಳು ಪೂರ್ಣ ಅವೈಜ್ಞಾನಿಕವಾದವುಗಳಾಗಿವೆ, ಅಂದರೆ ಅವೈಜ್ಞಾನಿಕವಾಗಿವೆ ಅಂತಕ್ಕಂಥ ಒಂದು ಹುದ್ದೆಗಳ ಬಗ್ಗೆ ನಾನು ಲಾಸ್ಟ್ ಕ್ವಶನ್ ಇಟ್ಟಿದ್ದೆ. ಇದಕ್ಕೆ ಪ್ರತಿಶತ 100ಕ್ಕೆ 44% ಅಂಗವಿಕಲರು ಅಂದ್ರೆ ವೀಕ್ಷಕರು ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ಈ ವಿಚಾರವಾಗಿ ಯಾಕೆ ಹೇಳ್ತಾ ಇದ್ರು ಅಂದರೆ, ಈ ಮೂಲ ಗೈಡ್ಲೈನ್ಸ್ ಮಾರ್ಗಸೂಚಿ ತಯಾರು ಮಾಡುವಾಗ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಿಲ್ಲ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾದಂಥ ವಿಚಾರ. ಯಾಕೆ ಹೇಳ್ತೀನಿ ಅಂದರೆ, ಮಾರ್ಗಸೂಚಿ ಅನ್ವಯ ನೇಮಕ ಮಾಡ್ಕೋತಾರೆ, ಬಟ್ ಮಾರ್ಗಸೂಚಿ ಅನ್ವಯ ತೆಗಿಬೇಕಾದ್ರೆ ಅದಕ್ಕೊಂದು ಮಾರ್ಗ ಇಲ್ಲ, ಅದಕ್ಕೊಂದು ನಿಯಮ ಇಲ್ಲ. ಆ ನೇಮಕ ಮಾಡಿಕೊಳ್ಳುವ ವಿಚಾರ ಉಲ್ಲೇಖ ಅದು ಆದೇಶ ಸಂಖ್ಯೆನೇ ತೆಗಿಬೇಕಾದ್ರೂ ಅದೇ ಆದೇಶ ಸಂಖ್ಯೆ ಅಂತ ನಿರ್ದೇಶಕರು ಹೇಳ್ತಾರೆ. ಆದ್ರೆ ಅದಕ್ಕೆ ಇಂಥ ಕೆಲವೊಂದು ನ್ಯೂನತೆಗಳು, ಅಂಗವಿಕಲರಿಗೆ ಏನು ಪುನರ್ವಸತಿ ಕಾರ್ಯಕರ್ತರಿಗೆ ಆಗ್ತಕ್ಕಂಥ ಕಿರುಕುಳ, ಇವೆಲ್ಲ ಪೂರ್ವಾಲೋಚನೆ ಆ ಗೈಡ್ಲೈನ್ಸ್ ಮಾಡುವಾಗ ಇರಲಿಲ್ಲ ಅನಿಸುತ್ತದೆ. ಅದಕ್ಕಾಗಿ ಈ ಗೈಡ್ಲೈನ್ಸ್ ಪ್ರಕಾರ ಕೆಲವೊಂದು ನ್ಯೂನತೆಗಳನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಅದಕ್ಕೆ ಈ ವಿಚಾರವಾಗಿ ನಾನು ಕಮ್ಯುನಿಟಿ ಗೈಡಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಈ ಥರ ಜನ ಉತ್ತರಿಸಿದ್ದಾರೆ. ಆ ಒಂದು ಆಧಾರದ ಮೇಲೆ ಈ ವರದಿ ತಮಗೆ ಸಿದ್ಧಪಡಿಸಿ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಈ ಒಂದು ಮಾರ್ಗಸೂಚಿಯ ಹೊಸದೇನಾದರೂ ಬಂದರೆ, ಅದರಲ್ಲಿ ಸುಮಾರು ಬದಲಾವಣೆಗಳು ಮಾಡಿದರೆ, ವಿಶೇಷ ಚೇತನ ಕಾರ್ಯಕರ್ತರಿಗೆ ರಕ್ಷಣೆ ಏನಾದರೂ ನೀಡುವಂಥ ಉದ್ದೇಶಗಳನ್ನು ಅದರಲ್ಲಿ ಇದ್ದರೆ, ಮಾರ್ಗಸೂಚಿಯಿಂದ ಸುಮಾರು ಕಾರ್ಯಕರ್ತರಿಗೆ ಒಳ್ಳೆಯದಾಗಲಿ. ಈ ಮಾರ್ಗಸೂಚಿಯಿಂದ ವಿಶೇಷ ಚೇತನ ಕಾರ್ಯಕರ್ತರು, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಉದ್ಯೋಗ ಭದ್ರತೆ ಸಿಗಲಿ ಮತ್ತು ಅವರಿಗೆ ಕೆಲಸದಲ್ಲಿ ಯಾವುದೂ ಕಿರುಕುಳ ಆಗದಂತೆ, ಯಾವುದೂ ಅನ್ಯಾಯ ಆಗದಂಥ ರೀತಿಯಲ್ಲಿ ಮಾರ್ಗಸೂಚಿ ಇರಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ವರದಿ ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.